ಮತ್ತು ಗೋಡಂಬಿ, ದ್ರಾಕ್ಷಿ ಆ ಥರ ಐಟಮ್ಸ್ ಎಲ್ಲ ನೀವು ಪ್ಯಾಕಿಂಗ್ ಇರಬೇಕು, ಅದು ಮಾಡ್ಬೇಕು. ಮತ್ತು ಚಾಕ್ಲೇಟ್ಸು, ಐಸ್ ಕ್ರೀಮ್ಸ್ ಅದೆಲ್ಲ ಮಾಡ್ಕೋಬೋದು. ಇದು ವಾಟರ್ ಫಿಲ್ ಮಾಡಿದ್ರೆ ಐಸ್ ಕ್ಯೂಬ್ ಆಗುತ್ತೆ. ಫ್ರೆಶ್ ವಾಟರ್ ಹಾಕಿ, ಓಕೆನಾ? ಫ್ರೆಶ್ ವಾಟರ್ ಹಾಕಿ ಫುಲ್ ಲೋಡ್ ಮಾಡಿ ಮತ್ತು ನಿಧಾನಕ್ಕೆ ಕ್ಲೋಸ್ ಮಾಡಿ ಒಂದು 1 ಅವರ್ ಆದಮೇಲೆ ಕ್ಲೋಸ್ ಮಾಡಿದ್ರೆ ಇಲ್ಲಿ ಐಸ್ ಕ್ಯೂಬ್ ಬೀಳುತ್ತೆ, ಎತ್ಕೊಬೋದು ನೀವು, ಓಕೆನಾ? ಇಲ್ಲೆಲ್ಲ ಬಂದು ನಿಮಗೆ ಚಿಲ್ಲಿ ಪೌಡ್ರ್, ಮಸಾಲ ಐಟಮ್ಸು, ಪೌಡ್ರುಗಳೆಲ್ಲ ಬರ್ತಲ್ಲ, ಆ ಥರ ಗರಂ ಮಸಾಲ ಆ ಥರ ಎಲ್ಲ ಐಟಮ್ಸ್ ಇದ್ದರೆ ವಿತ್ ಪ್ಯಾಕಿಂಗ್ ಇದ್ದರೆ ಮಾಡ್ಕೋಬೋದು ನೀವು, ಓಕೆನಾ? ಇದು ಹಾಲು ಮೊಸರು ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಅನ್ನ ಸಾಂಬಾರು ಇದ್ದರೆ ಫ್ರೂಟ್ಸು, ವೆಜಿಟೇಬಲ್ಸು, ಬಾಟ್ಲುಗಳು ಬರುತ್ತೆ, ಎಗ್ ಟ್ರೇ, ಲೆಮನ್ ಟ್ರೇ ಬರುತ್ತೆ. ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕೆಳಗಡೆ ನೋಡಿ, ಇಲ್ಲಿ 3 3 ಇರುತ್ತೆ. ಇದು 4 5 ಅಂದರೆ ಜಾಸ್ತಿ ಆಗುತ್ತೆ. ಲಾಂಗ್ ಪ್ರೆಸ್ ಮಾಡಿದ್ರೆ ಎರಡು ಫ್ರಿಡ್ಜ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಅದರಲ್ಲೂ ತರಕಾರಿ ಮಾಡ್ಬೋದು, ಇದರಲ್ಲೂ ತರಕಾರಿ ಮಾಡ್ಬೋದು. ಬೇಡ ಅಂದರೆ ಮತ್ತೆ ಲಾಂಗ್ ಪ್ರೆಸ್ ಮಾಡಿ ಕ್ಯಾನ್ಸಲ್ ಆಗಿಬಿಡುತ್ತೆ. ಇದು ನಾರ್ಮಲ್ 3 ಇರುತ್ತೆ. ನೀವು ಜಾಸ್ತಿ ಬೇಕು ಅಂದರೆ 4 5 ಮಾಡ್ಕೋಬೋದು, ಇಲ್ಲಾಂದರೆ 2 ಸಾಕು, ಕೋಲ್ಡ್ ಇದೆ ಅಂದರೆ ಪರವಾಗಿಲ್ಲ. ಇದು ಬಂದು ಫ್ರಿಡ್ಜ್ ಇದು ಇದ್ರದ್ದು. ಇದನ್ನು ಲಾಂಗ್ ಜಾಸ್ತಿ ಬೇಕು ಮಾಡ್ಕೋಬೋದು, ಕಡಿಮೆ ಬೇಕಾದ್ರೂ ಮಾಡ್ಕೋಬೋದು. ಲಾಂಗ್ ಪ್ರೆಸ್ ಮಾಡಿದ್ರೆ ಸೂಪರ್ ಚಿಲ್ಲಿ ಆಗುತ್ತೆ. ಅಂದರೆ ಇಲ್ಲೇ ನಿಮ್ಮ ಮನೆ ಫಂಕ್ಷನ್ ಮಾಡ್ತಾಯಿದ್ವಿ, ಜಾಸ್ತಿ ಲೋಡ್ ಇದೆ ಅಂದರೆ ಮಾಡಿದ್ರೆ ಫಾಸ್ಟಾಗಿ ಕೂಲಿಂಗ್ ಆಗುತ್ತೆ. ಬೇಡ ಅಂದರೆ ಮತ್ತೆ ಕ್ಯಾನ್ಸಲ್ ಮಾಡ್ಕೊಳ್ಳಿ, ನಾರ್ಮಲ್ ಸ್ಟೇಜ್ ಬರುತ್ತೆ.
ಬ್ಯಾಕಿಗೂ ಅದೇ ಬಟನಾ?
ಅದೇ ಅದೇ, ಓಕೆನಾ? ಇದಿರುತ್ತೆ, 2 2 ಇರುತ್ತೆ, ನಾರ್ಮಲ್ ಆಗಿರುತ್ತೆ. ನಿಮ್ಗೇನು ಜಾಸ್ತಿ ಎಷ್ಟು ಬೇಕು ಅಂದರೆ ಮಾತ್ರ ಜಾಸ್ತಿ ಮಾಡ್ಕೊತದ್ದು. 4 ಅವರ್ ರನ್ ಮಾಡಿ, 4 ಅವರ್ಸ್ ರನ್ ಮಾಡೋದು ಕೂಲಿಂಗ್ ಅಡ್ಜಸ್ಟ್ ಆಗೋಕ್ಕೆ. 4-5 ಅವರ್ ಆದಮೇಲೆ ಐಟಮ್ಸು ಲೋಡ್ ಮಾಡಬೇಕು.
ಈಗ ಹಾಕೋದು ಬೇಡವಾ ಅದ್ರೊಳಗಡೆ?
ಕೂಲಿಂಗ್ ಇಲ್ವಲ್ಲ, ಕೂಲ್
ಹಾಂ ಹಾಂ ಹಾಕಿದ್ಮೇಲೆ ಕೂಲ್ ಆದಮೇಲೆ
ತೆಗೆದ್ರೆ ತಣ್ಣ ಗಾಳಿ ಬರುತ್ತೆ ಈ ಕಡೆ, ಹೊಗೆ ಥರ ಬರುತ್ತೆ.
ಹಾಂ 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 ಹೌದೌದು.
ಆ ಥರ ಬಂದಾಗ ಕೂಲಿಂಗ್ ಆಗಿದೆ ಅಂತ. ಆಮೇಲೆ ಐಟಮ್ ಮೇಲೆ ತರಕಾರಿ ಏನಿದೆ ಎಲ್ಲ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಮೇಲ್ಗಡೆ ಡ್ರೈ ಫ್ರೂಟ್ಸು, ಫ್ರೈಸ್ ಡಿಸೈನ್ ಮಾಡಬೇಕು. ಕೆಳಗಡೆ ಅನ್ನ ಸಾಂಬಾರು, ತರಕಾರಿಗಳು, ಬಾಟ್ಲು, ಎಟ್ರೆ, ಲೆಮನ್ ಟ್ರೇ ಇರುತ್ತೆ, ಓಕೆನಾ? ಗೊತ್ತೈತ್ರಾ?
ಹ್ಞೂ, ಆಯಿತು ಸರ್. ಅಷ್ಟೇನಾ?
ಅಷ್ಟೇ. ಒಂದು 4 or 5 hours run ಮಾಡಿ, ಕೂಲಿಂಗ್ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಐಟಮ್ಸ್ ಲೋಡ್ ಮಾಡಿ. ಮತ್ತು ಇದು ಕ್ಲೀನ್ ಮಾಡ್ಬೇಕಂದ್ರೆ ಒಂದು 100 ml ವಾಟ್ರಲ್ಲಿ ವೆನಿಗರು ಇಲ್ಲ ನಿಂಬೆಹಣ್ಣು ರಸ ಇರುತ್ತಲ್ಲ, ಅದನ್ನು ಹಿಂಡ್ಬಿಟ್ಟು ಬಟ್ಟೆ ತಗೊಂಡು ನೀಟಾಗಿ ಒರೆಸಿದ್ರೆ ಅದು ಕ್ಲೀನಿಂಗ್ ಪರ್ಪಸ್ ಇರುತ್ತೆ, ಓಕೆನಾ? ಅಷ್ಟೇ, ಇನ್ನೇನಿಲ್ಲ. 10 years compressor motor ಇರುತ್ತೆ. ಕಂಪ್ರೆಸರ್ ಎಲ್ಲ ಇದೆಲ್ಲ ಬಾಡಿಗೆಲ್ಲ ಒಂದು 2 years warranty ಇರುತ್ತೆ ಅಷ್ಟೇ, ಓಕೆನಾ? ಏನೂ ಆಗಲ್ಲ, ಒಂದು 15 ವರ್ಷ ಬರುತ್ತೆ, ಓಕೆನಾ? ಯಾವ ಅದೇ ಕಟ್ ಆಫ್ ಆಗುತ್ತೆ. ನೀವು 24/7 ಆನ್ ಇಟ್ಟಿರ್ಬೇಕು. ಅದೇ ಕಟ್ ಆಫ್ ಆಗುತ್ತೆ. ಅದೇ ಬೇಕು ಅಂದರೆ ಆನ್ ಮಾಡ್ಕೋಬೇಕು, ಓಕೆನಾ? ಸ್ಟೆಬಿಲೈಸರ್ ಬೇಕು ಅಂದರೆ ಹಾಕೊಳ್ಳಿ.
ಸ್ಟೆಪ್ಲೈಸರ್ ಏನು ಬೇಡ ಅಂತ ಹೇಳಿದಾರೆ ಅವರು.
ಇನ್ಬಿಲ್ಟ್ ಇರುತ್ತೆ, ಬಟ್ ಆದ್ರೂ ಸೇಫ್ಟಿಗೋಸ್ಕರ ಬೇಕು ಅಂದರೆ ಹಾಕೊಳ್ಳಿ. ಅಂದರೆ ಶಾರ್ಟ್ ಸರ್ಕ್ಯೂಟ್ ಆ ಥರ ಎಲ್ಲ ಆದರೆ ಬೋರ್ಡ್ಗೆಲ್ಲ ಒಂದು 6,000 7,000 ಇರುತ್ತೆ ಇದ್ರ ಬೋರ್ಡು. ಅದಕ್ಕೋಸ್ಕರ ನೀವು ಹಾಕೊಂಡ್ರೆ ಬೆಸ್ಟ್, ಓಕೆನಾ?
ಓಕೆ ಸರ್, ಬರೀ.
ಮೆಸೇಜ್ ಬಂತ ನೋಡಿ.